ವಿದ್ಯಾರ್ಥಿಗಳು ಭಯಮುಕ್ತರಾಗಿ ಬದುಕುವ ಕಾಲಘಟ್ಟ ಇದಾಗಿದೆ. ನಿಮ್ಮ ಕನಸಿಗೆ ಯಾರೇ ಅಡ್ಡ ಬಂದರೂ ಅವರನ್ನ ಕಡೆಗಣಿಸಿ ಕಲಿಕೆಯಲ್ಲಿ ನಿರಂತರತೆ ಕಾಪಾಡಿ ಗುರಿ ಮುಟ್ಟಬೇಕಿದೆ. ಇಂದು ನೀವು ಪಡೆದ ಅಂಕಗಳು ಪ್ರಾಮುಖ್ಯವಲ್ಲ, ಮುಂದೆ ನೀವೇನಾಗಬೇಕೆಂಬುದನ್ನು ಯೋಚಿಸಿ ಮುನ್ನಡೆಯಿರಿ. ಪೋಷಕರ ಒತ್ತಡಕ್ಕೆ ಮಣಿದು ಮತ್ತೊಬ್ಬರನ್ನ ಅನುಕರಿಸಲು ಹೋಗಬೇಡಿ ಎಂದು ದಕ್ಷಿಣ ಕನ್ನಡ ಸಂಸದ ಕ್ಯಾಪ್ಟನ್ ಬೃಜೇಶ್ ಚೌಟ ವಿದ್ಯಾರ್ಥಿಗಳಿಗೆ ಕರೆ ನೀಡಿದರು. ಕುಂಪಲ ಬಾಲಕೃಷ್ಣ ಮಂದಿರದ ವತಿಯಿಂದ 2024-25ರ ಸಾಲಿನಲ್ಲಿ ಎಸ್ಎಸ್ಎಲ್ಸಿ ಮತ್ತು ದ್ವಿತೀಯ ಪಿಯುಸಿಯಲ್ಲಿ 90%ಕ್ಕಿಂತ ಅಧಿಕ ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ನೀಡಲಾಗುವ ಜ್ಞಾನದೀವಿಗೆ ಪುರಸ್ಕಾರ 2024-25ರ ಕಾರ್ಯಕ್ರಮವನ್ನು ಭಾನುವಾರದಂದು ಉದ್ಘಾಟಿಸಿ ಅವರು ಮಾತನಾಡಿದರು. ಪರೀಕ್ಷಾ ವ್ಯವಸ್ಥೆಯನ್ನ ನಾವೆಷ್ಟು ಒಪ್ಪಿಕೊಳ್ತೇವೋ ಎಂಬುದು ಎರಡನೇ ಭಾಗ. ಆ ವ್ಯವಸ್ಥೆಯನ್ನ ಸರಿಪಡಿಸೋ ಜವಾಬ್ದಾರಿ ಬೇರೆ ಯಾರದ್ದೋ ಆಗಿದೆ. ಇಂತಹ ವ್ಯವಸ್ಥೆಯ ನಡುವೆ ಎಸ್ಎಸ್ಎಲ್ಸಿ, ಪಿಯುಸಿಯಲ್ಲಿ ಸಾಧನೆಗೈದ ಮಕ್ಕಳನ್ನ ಗುರುತಿಸುವ ಕಾರ್ಯ ಸಮಾಜ ಮತ್ತು ರಾಷ್ಟ್ರದ ಮೇಲೆ ಗೌರವ, ಪ್ರೀತಿ ಇಟ್ಟವರಿಂದಲೇ ಸಾಧ್ಯ. ಹಿಂದೆ ಭಾರತೀಯತೆ, ಸನಾತನ ಸಂಸ್ಕೃತಿಯನ್ನ ಅತ್ಯಂತ ತುಚ್ಛವಾಗಿ ನೋಡಲಾಗ್ತಾ ಇದ್ದು, ಕಳೆದ 11 ವರ್ಷಗಳಿಂದ ಪ್ರಧಾನಮಂತ್ರಿ ಮೋದಿಯವರ ಆಡಳಿತದಲ್ಲಿ ಸಾಕಷ್ಟು ಪರಿವರ್ತನೆಯ ಗಾಳಿ ಬೀಸಿ ಜಗತ್ತು ನಮ್ಮತ್ತ ನೋಡುವಂತಾಗಿದೆ ಎಂದರು.
ಈಗ SLC, PUCಯಲ್ಲಿರುವಂಥ ವಿದ್ಯಾರ್ಥಿಗಳು ಅತ್ಯಂತ ಅದೃಷ್ಟವಂತರಂತ ನಾನಂತೂ ಅಂದ್ಕೊಳ್ತೇನೆ. ನಾನು ಮೊನ್ನೆ ಒಂದು 12-13 ದಿವಸ ಯುರೋಪ್ ಮತ್ತು ರಷ್ಯಾ ದೇಶಗಳಿಗೆ ಹೋಗುವಂಥ ಅವಕಾಶ ನಮ್ಮ ಸನ್ಮಾನ್ಯ ಪ್ರಧಾನಮಂತ್ರಿಗಳ ಕಾರಣಕ್ಕೆ ಸಿಕ್ಕಿತು. ಇವತ್ತು ಭಾರತವನ್ನು ಜಗತ್ತು ನೋಡುವ ದೃಷ್ಟಿ ಬದಲಾಗಿದೆ. ಕೇವಲ ನಮ್ಮಲ್ಲಿ 140 ಕೋಟಿ ಜನ ಇದ್ದಾರೆ ಅಂತ ಜಗತ್ತು ನೋಡುವ ರೀತಿ ಬದಲಾಗಿಲ್ಲ. ಭಾರತ ಅತ್ಯಂತ ಸ್ವಾಭಿಮಾನವಾಗಿ, ಭಾರತೀಯರು ಅತ್ಯಂತ ತಲೆ ಎತ್ತಿ, ಅಹಂಕಾರದಿಂದ ಅಲ್ಲ, ಆತ್ಮಗೌರವದಿಂದ, ಆತ್ಮನಿರ್ಭರತೆಯಿಂದ ತಲೆ ಎತ್ತಿ ಮಾತನಾಡುವಂಥ ಒಂದು ಸಂದರ್ಭ ಇವತ್ತು ಒದಗಿದೆ. ಅದು ನಮ್ಮ ಸನ್ಮಾನ್ಯ ಪ್ರಧಾನಮಂತ್ರಿಯವರ ನೇತೃತ್ವದ ಕಾರಣಕ್ಕೆ ಕಳೆದ 10-11 ವರ್ಷದಲ್ಲಿ ಭಾರತ, ಭಾರತೀಯತೆ, ಸನಾತನ ಸಂಸ್ಕೃತಿ, ಹಿಂದೂ ಅನ್ನುವಂಥದ್ದನ್ನು ಅತ್ಯಂತ ತುಚ್ಛವಾಗಿ ನೋಡ್ತಾ ಇದ್ದಂಥ ಕಾಲಘಟ್ಟದಿಂದ ಕಳೆದ 11 ವರ್ಷದಲ್ಲಿ ಒಂದು ಟ್ರಾನ್ಸ್ಫಾರ್ಮೇಶನ್, ಒಂದು ಪರಿವರ್ತನೆ ಈ ದೇಶದಲ್ಲಿ ಆಗಿರುವಂಥದ್ದು ಜಗತ್ತು ನಮ್ಮ ಕಡೆ ನೋಡುವಂತೆ ಮಾಡಿದೆ. ನಮಗೆ ನಮ್ಮತನದ ಮೇಲೆ ನಂಬಿಕೆ ಇಲ್ಲದಿದ್ರೆ ಉಳಿದವರು ಯಾಕೆ ನಂಬ್ತಾರೆ ನಮ್ಮನ್ನು? ಈ ಕಳೆದ 11 ವರ್ಷದಲ್ಲಿ ಸನ್ಮಾನ್ಯ ಪ್ರಧಾನಮಂತ್ರಿಗಳು ಮಾಡಿರುವಂತಹ ಅತ್ಯಂತ ದೊಡ್ಡ ಸಾಧನೆ ಯಾವುದಾದ್ರೂ ಇದ್ರೆ, ಈ ದೇಶದ ಪ್ರತಿಯೊಂದು ಮಗುವಿನಲ್ಲಿ, ಪ್ರತಿಯೊಂದು ವ್ಯಕ್ತಿಯಲ್ಲಿ, ಪ್ರತಿಯೊಂದು ಪ್ರಜೆಯಲ್ಲಿ ಈ ಸಂಸ್ಕೃತಿಯ ಬಗ್ಗೆ, ಈ ನೆಲದ ಅಸ್ಮಿತೆಯ ಬಗ್ಗೆ, ನಮ್ಮತನದ ಬಗ್ಗೆ ನಂಬಿಕೆ, ನಮ್ಮತನದ ಬಗ್ಗೆ ವಿಶ್ವಾಸ, ಈ ಸನಾತನವಾದ ಸಂಸ್ಕೃತಿಯ ಆಧಾರದಲ್ಲಿ ಬದುಕಿದ್ರೆ ಮಾತ್ರ ವಿಶ್ವಕ್ಕೆ ಶಾಂತಿ, ಸಹಬಾಳ್ವೆ, ಪ್ರಗತಿ, ಏಳಿಗೆ, ಪ್ರಾಸ್ಪೆರಿಟಿಯನ್ನು ತಂದುಕೊಡ್ಬಹುದು ಅನ್ನುವಂಥದ್ದು ವಿಶ್ವಾಸ ಬರಲಿಕ್ಕೆ ಪ್ರಾರಂಭ ಆದಂಥ ಕಾಲ ಇದು.
ಆ ವಿಶ್ವಾಸ ಬಂದರೆ ಉಳಿದ ಕೆಲಸಗಳು ತನ್ನಿಂದ ತಾನೇ ಆಗ್ತದೆ. ನಾನಿವತ್ತು ತುಂಬ ಡೇಟಾಗಳನ್ನು ಕೊಡ್ಬೋದು, ಇಲ್ಲಿ ವಿದ್ಯಾರ್ಥಿಗಳಿರುವ ಕಾರಣಕ್ಕೆ ಹೇಳೋದು ನಾನು. ಕಳೆದ 10-11 ವರ್ಷದಲ್ಲಿ ಸ್ಟಾರ್ಟಪ್ ಅಂತ ನಾವೇನು ಹೇಳ್ತೀವಲ್ಲ, ಯಾವುದೇ ಹಿನ್ನೆಲೆ ಇಲ್ಲದ ಒಬ್ಬ ವ್ಯಕ್ತಿ ಒಂದು ಐಡಿಯಾವನ್ನು ಒಂದು ಉದ್ದಿಮೆಯಾಗಿ ಮಾಡುವಂಥದ್ದು ಸ್ಟಾರ್ಟಪ್. ಆ ರೀತಿಯ ಸ್ಟಾರ್ಟಪ್ಗಳು ಯೂನಿಕಾರ್ನ್ಗಳಾಗಿ, ಅಂದರೆ $1 ಮಿಲಿಯನ್ಗಿಂತ ಜಾಸ್ತಿ ವಹಿವಾಟನ್ನು ಮಾಡಿದಂಥ ಹೆಚ್ಚು ಕಡಿಮೆ 300ಕ್ಕಿಂತಲೂ ಹೆಚ್ಚು ಕಂಪನಿಗಳು ಭಾರತದಲ್ಲಿ ಆಗಿದೆ. ನಾನು ಯಾಕೆ ಇದನ್ನು ಹೇಳ್ತಾ ಇದ್ದೇನೆ ಅಂದರೆ, ಈ ಕಂಪನಿಗಳನ್ನು ಮಾಡಿದವರು ಯಾವುದೇ ಹಿನ್ನೆಲೆ ಇಲ್ಲದ, ತಂದೆ ಅಂಬಾನಿ ಆದವನು ಮಗ ಮಾಡೋದು ಇನ್ನೊಂದು ಭಾಗ, ತಂದೆ ಹತ್ರ ಹಣ ಇತ್ತು ಆ ರೀತಿಯ ವ್ಯಕ್ತಿಗಳಲ್ಲ, ಸರ್ವೇ ಸಾಮಾನ್ಯ ವ್ಯಕ್ತಿಗಳು, ನಮ್ಮಂಥ ನಿಮ್ಮಂಥವರವರು. ಆ ರೀತಿಯ ಒಂದು ಸಾಧನೆಯನ್ನು ಮಾಡಿದಂಥ ಕಾಲ ಇದು. ಹಾಗಾಗಿ ವಿದ್ಯಾರ್ಥಿಗಳಿಗೆ ನಾನು ಹೇಳೋದು, ಭಯಮುಕ್ತರಾಗಿ ಬದುಕುವಂಥ ಕಾಲ ಇದು. Be fearless. ನಾನು ಏನನ್ನು ಮಾಡಬೇಕು ಅನ್ನುವಂಥ ಇಚ್ಛೆಯನ್ನು ಇಟ್ಕೊಂಡಿದ್ದೇನೆ, ನಾನು ಏನನ್ನು ಸಾಧಿಸಬೇಕಂತ ಇದ್ದೆ, ನಾನೇನು ಕನಸನ್ನು ಕಂಡಿದ್ದೇನೆ, ಆ ಕನಸನ್ನು ನನಸು ಮಾಡುವಲ್ಲಿ ಯಾರು ಅಡ್ಡ ಬಂದರೂ ನೀವು ನೋಡಬಾರ್ದು. ಅದು ತಂದೆ ತಾಯಿಯಿಂದ ಹಿಡಿದು ತಮ್ಮ ನೆಂಟರಿಷ್ಟರಿಂದ ಹಿಡಿದು ಯಾರು ಅಡ್ಡ ಬಂದರೂ ತಮಗೆ ಅದು it should not matter. ನನ್ನ ಕನಸೇನಿದೆ, ನನ್ನ ಗುರಿ ಏನಿದೆ, ಅದಕ್ಕೆ ಸಂಕಲ್ಪಬದ್ಧನಾಗಿರಿ. ಆ ಭಗವಂತನ ಆಶೀರ್ವಾದವನ್ನು ಪಡೆದುಕೊಂಡು ನಿರಂತರತೆಯನ್ನು, ಕಂಟಿನ್ಯೂಸ್ ಪರ್ಸುಯೇಷನ್, ಕಂಟಿನ್ಯೂಸ್ ಪರ್ಸಿಸ್ಟೆನ್ಸ್ ಇಟ್ಕೊಂಡು ನೀವು ಕೆಲಸವನ್ನು ಮಾಡಿದರೆ ಅತ್ಯಂತ ಯಶಸ್ಸು ಆಗುವಂಥ ಕಾಲಘಟ್ಟದಲ್ಲಿ ನಾವಿದ್ದೇವೆ. ಹಾಗಾಗಿ ಭಾರತಕ್ಕೆ ಆ ರೀತಿಯಾದಂಥ ವಿದ್ಯಾರ್ಥಿಗಳ, ಯುವ ಮನಸ್ಸುಗಳ ಅಗತ್ಯ ಇದೆ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಇಲ್ಲಿ ಸೇರಿರುವಂಥ ಎಲ್ಲ ವಿದ್ಯಾರ್ಥಿಗಳಿಗೆ ನಾನು ಹೇಳೋದು. ಅದರಲ್ಲೂ ವಿಶೇಷವಾಗಿ ದಕ್ಷಿಣ ಕನ್ನಡ, ಕರಾವಳಿ, ತುಳುನಾಡಿನ ನಮ್ಮೆಲ್ಲ ಬಂಧುಗಳಿಗೆ, ನಾವು ಒಂದು ಸನಾತನವಾದ ಸಂಸ್ಕೃತಿಯನ್ನು ಜೀವಿಸುವಂಥ ವ್ಯಕ್ತಿಗಳು. We are very rooted people. ಈ ನೆಲದ ಜೊತೆ ಹತ್ತಿರದ ಸಂಬಂಧವನ್ನು ಇಟ್ಕೊಂಡಿರುವಂಥ ವ್ಯಕ್ತಿಗಳು ನಾವು. ಹಾಗಾಗಿ ಯಾರು ನೆಲಕ್ಕೆ ರೂಟೆಡ್ ಆಗಿರ್ತಾರೆ ಅವ್ರು ಎಷ್ಟೆತ್ತರವೂ ಬೆಳಿಬೋದು. ಹಾಗಾಗಿ ನಾನು ಇಲ್ಲಿ ಎಲ್ಲ ವಿದ್ಯಾರ್ಥಿಗಳಲ್ಲಿ ಹೇಳೋದು, ಇವತ್ತು ಎಷ್ಟು ಮಾರ್ಕ್ ನೀವು ಪಡೆದಿದ್ದೀರಿ ಅನ್ನುವಂಥದ್ದು ಖಂಡಿತವಾಗಿಯೂ ಮುಖ್ಯ ಅಲ್ಲ. ಪಡೆದಿದ್ದೀರಿ, ಅದಕ್ಕೆ ಪುರಸ್ಕಾರವನ್ನು ಕೊಡುವಂಥ ಕೆಲಸವನ್ನು ಅವ್ರು ಮಾಡ್ತಾರೆ. ಆದರೆ ಇನ್ನು ಮುಂದೆ ನೀವೇನು ಮಾಡ್ತೀರಿ ಅನ್ನುವಂಥದ್ದು ಅತ್ಯಂತ ಮುಖ್ಯ. ಯಾರನ್ನೋ ಇಮಿಟೇಟ್ ಮಾಡ್ಲಿಕ್ಕೆ ಹೋಗಬೇಡಿ. ಅವ ಇಂಜಿನಿಯರ್ ಆದ ಅಂತ ನಾನು ಇಂಜಿನಿಯರ್ ಆಗೋದು ಬೇಡ, ಇನ್ನೊಬ್ಬ ಯಾರೋ ನಮ್ಮ ಪಕ್ಕದ ಮನೆಯವ ಡಾಕ್ಟರ್ ಆದ ಅಂತ ನಾವು ಡಾಕ್ಟರ್ ಆಗೋದು ಬೇಡ. ನನಗೆ ಡಾಕ್ಟರ್ ಆಗಬೇಕಿದ್ರೆ ಆಗಿ, ಅದು ಬೇರೆ ಪ್ರಶ್ನೆ. ಆದರೆ ನಾನೇನು ಮಾಡಬೇಕು ಅನ್ನುವಂಥದ್ದನ್ನು ಒಂದ್ಸಲ ಕೂತ್ಕೊಂಡು ಯೋಚನೆ ಮಾಡಿ, ಒಂದು ಸ್ವಲ್ಪ ಸಮಯ ತೆಗೆದುಕೊಳ್ಳಿ. ನಾನು ಯಾವುದಲ್ಲಿ ಚೆನ್ನಾಗಿದ್ದೇನೆ, what can I do well ಅನ್ನುವಂಥದ್ದನ್ನು ಯೋಚನೆ ಮಾಡಿ. ಹೆತ್ತವರು ಸ್ವಲ್ಪ ಹೇಳ್ಬೋದು, ಇಂಜಿನಿಯರಿಂಗೇ ಹೋಗಬೇಕು, ಮೆಡಿಕಲ್ಗೆ ಹೋಗಬೇಕು ಅನ್ನುವಂಥದ್ದನ್ನು ಹೇಳ್ಬೋದು. ಆದರೂ ಕೂಡ ನನಗೇನಾಗಬೇಕು ಅನ್ನುವಂಥದ್ದನ್ನು ಸ್ಪಷ್ಟಪಡಿಸಿಕೊಂಡು ಅದಕ್ಕೋಸ್ಕರ ನಿರಂತರ ಶ್ರಮವನ್ನು ಹಾಕಿಕೊಂಡು ಭಗವಂತನ ಆಶೀರ್ವಾದವನ್ನು ಪಡೆದುಕೊಂಡ್ರೆ ಯಶಸ್ಸು ಶತಸಿದ್ಧ ಅನ್ನೋದಕ್ಕೆ ಹಲವು ಉದಾಹರಣೆಗಳು ನೀವು ಲೆಫ್ಟ್ ರೈಟ್ ಮುಂದೆ ಮೇಲೆ ಕೆಳಗೆ ನೋಡಿದರೆ ಸಿಗ್ತದೆ. ಹಾಗಾಗಿ ಇಲ್ಲಿರುವಂಥ ಎಲ್ಲ ವಿದ್ಯಾರ್ಥಿಗಳಲ್ಲಿ ನಾನು ಹೇಳೋದು, ಭಾರತದ ಭವಿಷ್ಯ ನಿಮ್ಮ ಈ ನಿರ್ಧಾರದ ಮೇಲೆ, ನಿಮ್ಮ ಶ್ರಮದ ಮೇಲೆ, ನಿಮ್ಮ ನಿರಂತರ ಶ್ರಮದ ಮೇಲೆ ನಿರ್ಭರ ಆಗಿದೆ ಅನ್ನುವಂಥದ್ದನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ತುಂಬ ಸಮಯ ನಮಗೆ ಭಾರತ ಯುವ ದೇಶ ಅಂತ ಹೇಳ್ಕೊಂಡು ಬದುಕುವ ಕಾಲ ಇಲ್ಲ. ಇನ್ನೊಂದು 25 ವರ್ಷ ನಾವು ಹೇಳ್ಬೋದು. ನಮ್ಮಲ್ಲಿ ಕೂಡ 65% ಜನ 35 ವರ್ಷದ ಕೆಳಗಿನ ಪ್ರಾಯದವರು ಇದ್ದಾರೆ ಅನ್ನುವಂಥದ್ದನ್ನು ಹೇಳ್ಬೋದು. ಅದೊಂದು 25-30 ವರ್ಷ ಕಳೆದ್ರೆ ಇದೇ ರೀತಿಯ ಡೆಮೋಗ್ರಫಿಕ್ಸ್ ಭಾರತದಲ್ಲಿ ಇರ್ತದ ಅಂತ ಏನಿಲ್ಲ. Naturally it will change. ಇಲ್ಲಿರುವ ಸ್ಟೂಡೆಂಟ್ಸ್ಗಳಿಗೆ ಅದು ಅರ್ಥ ಆಗ್ಬೋದು. ಹಾಗಾಗಿ ಇಲ್ಲಿ ಸೇರಿರುವಂಥ ಎಲ್ಲ ವಿದ್ಯಾರ್ಥಿಗಳಲ್ಲಿ ನಾನು ಹೇಳೋದು, ಯಹಿ ಸಮಯ ಹೇ ಸಹಿ ಸಮಯ ಹೇ ಅನ್ನುವಂಥದ್ದನ್ನು ನಮ್ಮ ಪ್ರಧಾನಮಂತ್ರಿ ಹೇಳ್ತಾರೆ. ಇದೇ ಸಮಯ ಸರಿಯಾದ ಸಮಯ. ಹಾಗಾಗಿ ದಯವಿಟ್ಟು ಈ ದೇಶಕ್ಕೋಸ್ಕರ, ಈ ದೇಶದ ಒಂದು ದೊಡ್ಡ ಜವಾಬ್ದಾರಿಯ ನಿರ್ವಹಣೆಗೋಸ್ಕರ, ಈ ಭಾರತ ಅನ್ನುವಂಥ ಒಂದು ಪರಮ ಪವಿತ್ರ ರಾಷ್ಟ್ರ ಇದು ಕೇವಲ ಒಂದು ಭೂಭಾಗ ಅಲ್ಲ, ಇದಕ್ಕೆ ಒಂದು ದೊಡ್ಡ ಜವಾಬ್ದಾರಿ ಇದೆ. ವಿಶ್ವದ ಶಾಂತಿ ಸಹಬಾಳ್ವೆಯನ್ನು ಕಾಪಾಡುವಂಥ ಜವಾಬ್ದಾರಿ ಇದೆ. ಈ ಸಂಸ್ಕೃತಿಯ ಆಧಾರದಲ್ಲಿ ಉಳಿದವರನ್ನೂ ಬದುಕಿಸುವಂಥ ಜವಾಬ್ದಾರಿ ಇದೆ. ಎಲ್ಲವನ್ನು ಒಳಗೊಂಡಂಥ ಒಂದು ಶ್ರೇಷ್ಠವಾದ ಸಂಸ್ಕೃತಿಯ ವಾರಸುದಾರರು ನಾವು ಅನ್ನುವಂಥದ್ದನ್ನು ಸದಾ ನೆನಪಲ್ಲಿ ಇಟ್ಕೊಂಡು, ಆ ನೆನಪಿನ ಆಧಾರದಲ್ಲಿ, ಆ ಹೆಮ್ಮೆಯ ಭಾವದ ಆಧಾರದಲ್ಲಿ ಇಡೀ ವಿಶ್ವಕ್ಕೆ ಭಾರತ ವಿಶ್ವಗುರುವಾಗುವಂಥ ಒಂದು ಕಾಲಘಟ್ಟದಲ್ಲಿ ನಾವಿದ್ದೇವೆ ಅನ್ನುವಂಥದ್ದನ್ನು ಹೇಳ್ತಾ.
ಮುಖ್ಯ ಅತಿಥಿಗಳಾಗಿದ್ದ ಶಕ್ತಿನಗರದ ಶಕ್ತಿ ಎಜುಕೇಷನ್ ಸೊಸೈಟಿಯ ವ್ಯವಸ್ಥಾಪಕರಾಗಿರುವಂತಹ ರಮೇಶ್ ಮಾತನಾಡಿ, ಸಮಾಜವನ್ನು ಒಗ್ಗೂಡಿಸುವ ನಿಟ್ಟಿನಲ್ಲಿ ಆರಂಭವಾದ ಬಾಲಕೃಷ್ಣ ಮಂದಿರವು ಕಳೆದ 17 ವರ್ಷಗಳಿಂದ ನಿರಂತರವಾಗಿ ಪ್ರತಿಭಾನ್ವಿತ ವಿದ್ಯಾರ್ಥಿಗಳನ್ನು ಗುರುತಿಸಿ ಪ್ರೋತ್ಸಾಹಿಸುವ ಕಾರ್ಯಕ್ರಮವನ್ನ ನಡೆಸ್ತಾ ಬಂದಿರುವುದು ಶ್ಲಾಘನೀಯ. ಇಲ್ಲಿ ಪುರಸ್ಕಾರ ಪಡೆದ ಮಕ್ಕಳು ರಾಷ್ಟ್ರ ನಿರ್ಮಾಣದ ಕಾರ್ಯ ನಡೆಸಿ ಮಂದಿರದ ಋಣ ತೀರಿಸಬೇಕಿದೆ. ವಿದ್ಯಾರ್ಥಿಗಳು ಉನ್ನತ ಶಿಕ್ಷಣ, ಸ್ನಾತಕೋತ್ತರ ಪದವಿ ಶಿಕ್ಷಣ ಪಡೆದು ಸಮಾಜದಲ್ಲಿ ಪರಿವರ್ತನೆ ತರುವ ಕಾರ್ಯ ನಡೆಸಬೇಕೆಂದು ಕರೆ ನೀಡಿದರು.
ನಮಗೆ ಶಿಕ್ಷಣ ಕ್ಷೇತ್ರದ ಅತ್ಯಂತ ಮುಖ್ಯವಾಗಿರುವಂಥದ್ದು. ಯಾಕಂದ್ರೆ ಇವತ್ತು ಏನು ಒಂದು ದೊಡ್ಡ ಪ್ರಮಾಣದಲ್ಲಿ 98-99% ಮೇಲಕ್ಕೆ ಬಂದಿರತಕ್ಕಂಥ ವಿದ್ಯಾರ್ಥಿಗಳನ್ನ ಗುರುತಿಸುವಂತ ಕಾರ್ಯವನ್ನ ಇವತ್ತು ಮಾಡ್ತಾ ಇದ್ದಾರೆ. ಇದರಿಂದಾಗಿ ಅವರು ಮುಂದಿನ ದಿನಗಳಲ್ಲಿ ನಮ್ಮ ಏನವರ ಎಜುಕೇಶನ್ಗೋಸ್ಕರ ಸಮಾಜ ಅವರಿಗೋಸ್ಕರ ಕಾರ್ಯವನ್ನ ಮಾಡಿದೆ. ಇವತ್ತು ಆ ಋಣ ಇಲ್ಲಿ ಕೂತ್ಕೊಂಡಿರತಕ್ಕಂಥ ಎಲ್ಲ ವಿದ್ಯಾರ್ಥಿಗಳಲ್ಲಿದೆ, ಸಮಾಜದ ಋಣ ಇದೆ. ಯಾಕಂದ್ರೆ ಅವರ ಎಜುಕೇಶನ್ಗೋಸ್ಕರ ಸಾಕಷ್ಟು ನಮ್ಮ ಸಮಾಜದ ಹಣದಿಂದ ಮಾಡಿರುವಂತದ್ದು. ಅದರ ಋಣ ತೀರಿಸುವಂತಹ ಕಾರ್ಯವನ್ನ ಇಲ್ಲಿ ಕೂತ್ಕೊಂಡಿರತಕ್ಕಂಥ ವಿದ್ಯಾರ್ಥಿಗಳು ಮಾಡಬೇಕಾಗಿದೆ. ಅದನ್ನ ನಮ್ಮ ರಾಷ್ಟ್ರದ ಪುನರ್ ನಿರ್ಮಾಣದ ಕಾರ್ಯಕ್ಕೋಸ್ಕರ ಅದನ್ನ ವಿನಿಯೋಗಿಸುವಂತದ್ದು ಮಾಡಬೇಕು. ನಮ್ಮ ದೇಶದ ಒಳಗಡೆನೆ ಇಟ್ಕೊಂಡು ಸಮಾಜದ ಸುಧಾರಣೆಗೋಸ್ಕರ ಆ ಕಾರ್ಯವನ್ನ ಮಾಡಬೇಕು. ಆ ನಿಟ್ಟಿನಲ್ಲಿ ಅವರನ್ನ ಗುರುತಿಸುವಂತಹ ಕಾರ್ಯವನ್ನ ಇವತ್ತು ಈ ಒಂದು ಭಜನಾ ಮಂದಿರದ ಕಡೆಯಿಂದ ನಡೀತಾ ಇದೆ. ಮುಂದಿನ ದಿನಗಳಲ್ಲಿ ಅತ್ಯಂತ ಯಶಸ್ವಿಯಾಗಿ ಇವರ ವಿದ್ಯಾಭ್ಯಾಸ, ಉನ್ನತ ಶಿಕ್ಷಣ ನಡೆಯಲಿ. SSLC ಇಂದ ಬಂದಂತವರು PUC ಹಂತವನ್ನು ಮುಗಿಸ್ಲಿ, PUC ಇಂದ ಹೋದಂತವರು ಉನ್ನತ ಶಿಕ್ಷಣವನ್ನ ಪದವಿ ಹಂತದಲ್ಲಿ ಮಾಡಲಿ, ಸ್ನಾತಕೋತ್ತರ ಪದವಿಯನ್ನ ಮಾಡಲಿ. ಬೇರೆ ಬೇರೆ ಸೈನ್ಸ್ ವಿಭಾಗದಿಂದ ಬಂದಂತವರು ಇನ್ನೂ ಮೆಡಿಕಲ್, ಇಂಜಿನಿಯರಿಂಗ್ ಬೇರೆ ಬೇರೆ ಹಂತಕ್ಕೆ ತಲುಪುವಂತ ಕೆಲಸವನ್ನ ಇಲ್ಲಿದ್ದಂತವರು ಮಾಡ್ಲಿ. ಆ ಮೂಲಕ ಸಮಾಜದಲ್ಲಿ ಬದಲಾವಣೆಯನ್ನು ತರುವಂತ ಕಾರ್ಯವನ್ನು ಮಾಡ್ಲಿ. ಇದರಿಂದ ರಾಷ್ಟ್ರಕ್ಕೆ ಅನುಕೂಲ ಆಗುವಂತ ಕಾರ್ಯಗಳನ್ನು ಮುಂದಿನ ದಿನಗಳಲ್ಲಿ ಮಾಡುವಂತ ಶಕ್ತಿ ಸಾಮರ್ಥ್ಯವನ್ನ ದೇವರು ಇವರಿಗೆ ಕರುಣಿಸುವಂತಾಗ್ಲಿ.
ಪೆರ್ಮುದೆಯ ಉದ್ಯಮಿ ಯಾದವ ಕೋಟ್ಯಾನ್, ಬಾಲಕೃಷ್ಣ ಮಂದಿರದ ಅಧ್ಯಕ್ಷರು ಹಾಗೂ ಬಿಜೆಪಿ ಜಿಲ್ಲಾಧ್ಯಕ್ಷರಾದ ಸತೀಶ್ ಕುಂಪಲ, ಬಿಜೆಪಿ ಮಂಗಳೂರು ಮಂಡಲದ ಅಧ್ಯಕ್ಷರಾದ ಜಗದೀಶ್ ಆಲ್ವ ಕುವೆತ್ತಬೈಲ, ತೊಕ್ಕೊಟ್ಟು ಅನ್ವಿತ ಎಲೆಕ್ಟ್ರಾನಿಕ್ಸ್ ಮಾಲೀಕರಾದ ಪ್ರಕಾಶ್, ನಿವೃತ್ತ ಬ್ಯಾಂಕ್ ಪ್ರಬಂಧಕರಾದ ಗಿರೀಶ್ ಉಳ್ಳಾಲ್, ಉದ್ಯಮಿ ಚಂದ್ರಶೇಖರ್ ಗಟ್ಟಿ ಗುಂಡ್ಯ, ಮಂಗಳೂರಿನ ಕುಡ್ಲಾ ಚಿಟ್ಸ್ ಪ್ರೈವೇಟ್ ಲಿಮಿಟೆಡ್ ನಿರ್ದೇಶಕರಾದ ರಂಜನ್ ಶೆಟ್ಟಿ ಕೋಟೆಕಾರ್, ತೊಕ್ಕೊಟ್ಟು ಬ್ರಹ್ಮಶ್ರೀ ಬಿಲ್ಲವ ಮಹಿಳಾ ವೇದಿಕೆಯ ಅಧ್ಯಕ್ಷರಾದ ಗಂಗಾ ಆನಂದ್ ಅಸೈಗೋಳಿ, ಕುಂಪಲ ಶ್ರೀಕೃಷ್ಣ ಜನ್ಮಾಷ್ಟಮಿ ಉತ್ಸವ ಸಮಿತಿ ಗೌರವಾಧ್ಯಕ್ಷರಾದ ಪ್ರವೀಣ್ ಸುವರ್ಣ ಬಗಂಬಿಲ, ಅಧ್ಯಕ್ಷರಾದ ಜಯಂತ್ ಕೊಂಡಾನ, ಬಾಲಕೃಷ್ಣ ಮಹಿಳಾ ಸೇವಾ ಸಮಿತಿ ಅಧ್ಯಕ್ಷರಾದ ಜಯಲಕ್ಷ್ಮಿ ವಿಜಿ ಮೊದಲಾದವರು ಉಪಸ್ಥಿತರಿದ್ದರು. ಪ್ರಹ್ಲಾದ್ ಕುಮಾರ್ ಇಂದಾಜೆ ಸ್ವಾಗತಿಸಿ ಪ್ರವೀಣ್ ಎಸ್ ಕುಂಪಲ ನಿರೂಪಿಸಿದ್ರು. ಚಂದ್ರಶೇಖರ್ ಪಾಟೀಲ್ ಪುರಸ್ಕಾರ ಪಡೆದ ವಿದ್ಯಾರ್ಥಿಗಳ ಹೆಸರನ್ನ ವಾಚಿಸಿದ್ರು. ಚೇತನ್ ಶೆಟ್ಟಿ ವಂದಿಸಿದ್ರು. ಸಮಾಜಮುಖಿ ಕೆಲಸ ಮಾಡುವ ಧ್ಯೇಯೋದ್ದೇಶ ಇಟ್ಟುಕೊಂಡು ಆರಂಭಗೊಂಡ ಯಾವುದೇ ಸಂಸ್ಥೆಗಳು ತಮ್ಮ ಧ್ಯೇಯ ಮತ್ತು ಉದ್ದೇಶಗಳಲ್ಲಿ ಒಂದಷ್ಟು ಚ್ಯುತಿ ಬಾರದಂತೆ ನಿರಂತರತೆ ಕಾಪಾಡೋದು ಅತ್ಯಂತ ಪ್ರಾಮುಖ್ಯತವಾಗಿದೆ. ಆ ನಿಟ್ಟಿನಲ್ಲಿ ಕುಂಪಲದ ಬಾಲಕೃಷ್ಣ ಮಂದಿರವು ಅತ್ಯಂತ ಪರಿಣಾಮಕಾರಿಯಾಗಿ ಸಮಾಜ ಪರಿವರ್ತನೆ ಮತ್ತು ರಾಷ್ಟ್ರ ನಿರ್ಮಾಣದ ಕಾರ್ಯದಲ್ಲಿ ತೊಡಗಿಸಿಕೊಂಡಿದೆ. ಭಗವಂತನ ಸೇವಾ ಕಾರ್ಯವನ್ನ ನಿಮಿತ್ತವಾಗಿಟ್ಟು ಸಮಾಜ ಪರಿವರ್ತನೆ ಕಾರ್ಯದಲ್ಲಿ ಬಾಲಕೃಷ್ಣ ಮಂದಿರವು ನಿರಂತರತೆಯನ್ನ ಪಾಲಿಸಿರುವುದು ಇತರರಿಗೂ ಮಾದರಿಯಾಗಿದೆ. ಬಾಡಿಗೆಗೆ ಸ್ಥಳಾವಕಾಶ ಲಭ್ಯ ಇದೆ. ಉಳ್ಳಾಲ ತಾಲೂಕಿನ ಕೋಟೆಕಾರ್ ಗ್ರಾಮದ ಬೀರಿ ರಾಷ್ಟ್ರೀಯ ಹೆದ್ದಾರಿ ಬಳಿಯಲ್ಲಿ ಕೋಟೆಕಾರ್ ವ್ಯವಸಾಯ ಸೇವಾ ಸಹಕಾರ ಸಂಘ ನಿಯಮಿತ ಈ ಸಂಘದ ನೂತನ ವಾಣಿಜ್ಯ ಸಂಕೀರ್ಣದ 1ನೇ ಮಹಡಿಯಲ್ಲಿ 7,600 ಚದರ ಅಡಿ ಹಾಗೂ 2ನೇ ಮಹಡಿಯಲ್ಲಿ 7,600 ಚದರ ಅಡಿ ವಿಶಾಲವಾದ ವ್ಯಾಪಾರಿಕ ಸ್ಥಳ ಬಾಡಿಗೆಗೆ ಲಭ್ಯ ಇದೆ. ಇದು ವಿಶೇಷತೆಯನ್ನ ಕೂಡ ಒಳಗೊಂಡಿದೆ. ರಾಷ್ಟ್ರೀಯ ಹೆದ್ದಾರಿ ಸಮೀಪ ನೂತನ ಸುಸಜ್ಜಿತ ಕಟ್ಟಡ, ಪಾರ್ಕಿಂಗ್ಗೆ ಸ್ಥಳಾವಕಾಶ ಇದೆ. ವ್ಯಾಪಾರ ಕಚೇರಿಗಳಿಗೆ, ತರಬೇತಿ ಸಂಸ್ಥೆಗಳಿಗೆ, ಕ್ಲಿನಿಕ್ಗಳಿಗೆ ಅನುಕೂಲಕರವಾದ ವಿನ್ಯಾಸ ಹಾಗೂ ಸ್ಥಳವನ್ನ ಒಳಗೊಂಡಿದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು ಕೋಟೆಕಾರ ವ್ಯವಸಾಯ ಸೇವಾ ಸಹಕಾರ ಸಂಘದ ಪ್ರಧಾನ ಕಚೇರಿ ಬೀರಿ ಕೋಟೆಕಾರ್ಗೆ. ಸಂಪರ್ಕಿಸಬೇಕಾದಂತಹ ದೂರವಾಣಿ 8136879450 ಅಥವಾ 9886515705.